ಸ್ನೇಹಿತರೆ, ನಿಮಗೆಲ್ಲ ಕಲ್ಪನಾ ಚಾವ್ಲಾ ಅವರ ಬಗ್ಗೆ ಗೊತ್ತಿರಬಹುದು. ಭಾರತ ದೇಶದ ಹೆಮ್ಮೆಯ ಕುವರಿ, ಅಷ್ಟೇ ಅಲ್ಲದೆ ಬಾಹ್ಯಾಕಾಶಕ್ಕೆ ಹಾರಿದ ಮೊದಲ ಭಾರತೀಯ ಮಹಿಳೆ ಕಲ್ಪನಾ ಚಾವ್ಲಾ ಅವರನ್ನು ಕ್ವೀನ್ ಆಫ್ ಸ್ಕೈ ಅಂತಲೇ ಕರೆಯಲಾಗುತ್ತೆ. ಬಾಹ್ಯಾಕಾಶಕ್ಕೆ ಸಾವಿರಾರು ಕನಸುಗಳನ್ನು ಹೊತ್ತು ಹಾರಿದ ಕಲ್ಪನಾ ಚಾವ್ಲಾ ಅವರು ಮತ್ತೆಂದೂ ಭೂಮಿಗೆ ಇಳಿಯಲೇ ಇಲ್ಲ. ನಕ್ಷತ್ರ ಆಗಿ ಆಕಾಶದಲ್ಲೇ ಉಳಿದು ಬಿಟ್ಟರು. ಈಗ ಮತ್ತೊಮ್ಮೆ ಇದೇ ರೀತಿಯ ಒಂದು ಸಂದರ್ಭ ಎದುರಾಗಿದೆ. ನಾಸಾ ಸಂಸ್ಥೆಯಲ್ಲಿ ಕೆಲಸ ಮಾಡುತ್ತಿರುವ ಭಾರತ ದೇಶದ ಸುನಿತಾ ವಿಲಿಯಮ್ಸ್ ಅವರನ್ನು ನೋಡಿದರೆ ಈಗ ಪ್ರತಿಯೊಬ್ಬರಿಗೂ ಕಲ್ಪನಾ ಚಾವ್ಲಾ ಅವರು ನೆನಪಾಗ್ತಾ ಇದ್ದಾರೆ. ಎಸ್, ಹೌದು ಸ್ನೇಹಿತರೆ, ಕಲ್ಪನಾ ಚಾವ್ಲಾ ಭೂಮಿಗೆ ಸಮೀಪ ಬಂದು ಇನ್ನೇನು ಲ್ಯಾಂಡ್ ಆಗಬೇಕು ಅನ್ನುವಷ್ಟರಲ್ಲಿ ರಾಕೆಟ್ ಬ್ಲಾಸ್ಟ್ ಆಗಿ ಸಾವನ್ನಪ್ಪುತ್ತಾರೆ. ಆದರೆ ಸುನಿತಾ ವಿಲಿಯಮ್ಸ್ ಬಾಹ್ಯಾಕಾಶದಲ್ಲೇ ಸಾಯುವ ಸ್ಥಿತಿ ಎದುರಾಗಿದೆ. ಅಷ್ಟೇ ಅಲ್ಲ, ಸುನಿತಾ ವಿಲಿಯಮ್ಸ್ ಅವರು ಇವತ್ತು ಸಂಜೆ 7:30 ಅಥವಾ ರಾತ್ರಿ 8:30 ಸಮಯಕ್ಕೆ ಪ್ರಪಂಚದ ಜನರನ್ನು ಉದ್ದೇಶಿಸಿ ಬಾಹ್ಯಾಕಾಶದಿಂದಲೇ ಮಾತನಾಡುತ್ತಾ ಇದ್ದಾರೆ. ಸುನಿತಾ ವಿಲಿಯಮ್ಸ್ ಅವರು ಏನನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದಾರೆ ಅಂತ ನೋಡೋದಕ್ಕೆ ಇಡೀ ಪ್ರಪಂಚವೇ ಕಾದು ಕೂತಿದೆ. ಸ್ನೇಹಿತರೆ, ಸುನಿತಾ ವಿಲಿಯಮ್ಸ್ ಅವರಿಗೆ ಬಾಹ್ಯಾಕಾಶದಲ್ಲಿ ಆಗಿದ್ದಾದರೂ ಏನು, ಯಾಕೆ ಭೂಮಿ ಮೇಲೆ ಮತ್ತೆ ವಾಪಸ್ ಬರೋದಕ್ಕೆ ಸಾಧ್ಯ ಆಗುತ್ತಿಲ್ಲ? ಈ ಎಲ್ಲವನ್ನು ನೋಡೋದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ goli inside hit YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಾಹ್ಯಾಕಾಶ ಮನುಷ್ಯನ ಪಾಲಿಗೆ ಅದೊಂದು ಕುತೂಹಲ ಕಣಜ. ಇದೇ ಕಾರಣಕ್ಕಾಗಿ ಬಾಹ್ಯಾಕಾಶದಲ್ಲಿ ಆಗಾಗ ಸಂಶೋಧನೆಗಳು ನಡೆಯುತ್ತಲೇ ಇರುತ್ತೆ. ಗಗನಯಾತ್ರಿಗಳು ಅಂತರಿಕ್ಷಕ್ಕೆ ಹೋಗಿ ಅಲ್ಲಿ ಅಧ್ಯಯನ ಮಾಡಿ ಮತ್ತೆ ವಾಪಸ್ ಬರ್ತಾರೆ. ಹೀಗೆ ಅಧ್ಯಯನ ಮಾಡಿ ವಾಪಸ್ ಬರುವ ಸಮಯದಲ್ಲಿ ದುರಂತ ನಡೆದಿರೋದು ಕೂಡ ಕಣ್ಣ ಮುಂದೆಯೇ ನಾವೆಲ್ಲರೂ ನೋಡಬಹುದು. ಇಂತಹದೊಂದು ಭಯಂಕರ ಘಟನೆ ಮತ್ತೊಮ್ಮೆ ಬಾಹ್ಯಾಕಾಶದಲ್ಲಿ ನಡೆಯುತ್ತಾ ಇದೆ. ಗಗನಯಾತ್ರಿಗಳು ಅಂತರಿಕ್ಷದಲ್ಲಿ ಸಿಲುಕಿಕೊಂಡಿದ್ದಾರೆ. ಅಂತರಿಕ್ಷದಲ್ಲಿ ಸಿಲುಕಿಕೊಂಡಿರುವವರ ಪೈಕಿ ಭಾರತೀಯರಾದ ಸುನಿತಾ ವಿಲಿಯಮ್ಸ್ ಕೂಡ ಒಬ್ಬರು. ಇದೇ ವರ್ಷ ಕಳೆದ ತಿಂಗಳು ಜೂನ್ 1ನೇ ತಾರೀಕು ನಾಸಾ ಸಂಸ್ಥೆಯಿಂದ ಸುನಿತಾ ವಿಲಿಯಮ್ಸ್ ಮತ್ತು ಬ್ಯಾರಿ ಬುಚ್ ವಿಲ್ಮೋರ್ ಒಟ್ಟು ಇಬ್ಬರು ಗಗನಯಾತ್ರಿಗಳು ಬೋಯಿಂಗ್ ಸ್ಟಾರ್ ಲೂನಾರ್ ಎನ್ನುವ ಗಗನ ನೌಕೆಯಲ್ಲಿ ಅಂತರಿಕ್ಷಕ್ಕೆ ಹಾರುತ್ತಾರೆ. ಯಾವುದೇ ಸಮಸ್ಯೆ ಇಲ್ಲದೆ ಯಶಸ್ವಿಯಾಗಿ ಅಂತರಿಕ್ಷ ಬಾಹ್ಯಾಕಾಶಕ್ಕೆ ಬಂದು ಸೇರುತ್ತಾರೆ. ಒಂದು ಗಗನ ನೌಕೆ ಬಾಹ್ಯಾಕಾಶಕ್ಕೆ ತಲುಪುತ್ತೆ ಅಂದರೆ ಅದು ಮತ್ತೆ ವಾಪಸ್ ಬರೋದು ಕೂಡ ಮುಂಚೆಯೇ ನಿರ್ಧಾರ ಮಾಡಿರ್ತಾರೆ. ಅಷ್ಟೇ ಅಲ್ಲದೆ ಗಗನ ನೌಕೆಗೆ ಬೇಕಿರುವಷ್ಟು ಇಂಧನವನ್ನು ಕೂಡ ತುಂಬಿಸಿಟ್ಟಿರ್ತಾರೆ. ಎಮರ್ಜೆನ್ಸಿ ಸಿಚುವೇಶನ್ಗೆ ಇರಲಿ ಅಂತ ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಇಂಧನವನ್ನು ಕೂಡ ಒಂದು ಕಡೆ ಸಪರೇಟ್ ಆಗಿ ಸ್ಟೋರ್ ಮಾಡಿರ್ತಾರೆ. ನಾಸಾ ನಿರ್ಧರಿಸಿದಂತೆ ಗಗನ ನೌಕೆ ಜೂನ್ 14ರಂದು ವಾಪಸ್ ಬರಬೇಕಾಗಿತ್ತು. ಆದರೆ ಜುಲೈ 9ನೇ ತಾರೀಕಾದರೂ ಇಲ್ಲಿಯವರೆಗೂ ವಾಪಸ್ ಬರಲೇ ಇಲ್ಲ.
ಈಗಲೂ ಅಂತರಿಕ್ಷದಲ್ಲಿ ಇಬ್ಬರು ಗಗನಯಾತ್ರಿಗಳು ಇದ್ದಾರೆ. ಸದ್ಯದ ಮಾಹಿತಿ ಪ್ರಕಾರ ಭೂಮಿಗೆ ಗಗನ ನೌಕೆಯನ್ನು ವಾಪಸ್ ತರೋದಕ್ಕೆ ಇನ್ನಿಲ್ಲದ ಪ್ರಯತ್ನಗಳು ನಡೆಯುತ್ತಾನೇ ಇದೆ. ಆದರೆ ಒಂದು ದುಃಖದ ಸಂಗತಿ ಏನಪ್ಪಾ ಅಂದರೆ, ನಾಸಾ ಸಂಸ್ಥೆ ಎಷ್ಟೇ ಪ್ರಯತ್ನ ಪಟ್ಟರೂ ಗಗನ ನೌಕೆಯನ್ನು ವಾಪಸ್ ತರೋದಕ್ಕೆ ಆಗ್ತಾ ಇಲ್ಲ. ಎಲ್ಲ ಪ್ರಯತ್ನಗಳು ಫೇಲ್ಯೂರ್ ಆಗ್ತಾ ಇದೆ. ಯಾಕಪ್ಪ ಅಂದರೆ ಗಗನ ನೌಕೆಯಲ್ಲಿ ಹಲವು ತಾಂತ್ರಿಕ ತೊಂದರೆಗಳು ಕಾಣಿಸಿಕೊಂಡಿದೆ. ಹಾಗಾಗಿ ಕಲ್ಪನಾ ಚಾವ್ಲಾ ಅವರು ಭೂಮಿಗೆ ವಾಪಸ್ ಬರೋದಿಲ್ಲವಾ ಅಂತ ಆತಂಕ ಎದುರಾಗಿದೆ. ಮತ್ತೊಂದು ಕಡೆ ನಾಸಾ ಹೇಳ್ತಾ ಇದೆ, ಸುನಿತಾ ವಿಲಿಯಮ್ಸ್ ಅವರನ್ನು ಕರ್ಕೊಂಡು ಬರಕ್ಕೆ ನಾವು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡುತ್ತಾ ಇದ್ದೇವೆ. ತಾಂತ್ರಿಕ ತೊಂದರೆಯಲ್ಲಿರುವ ಗಗನ ನೌಕೆಯನ್ನು ರಿಪೇರ್ ಮಾಡಿ ಮತ್ತೆ ವಾಪಸ್ ಕರೆಸಿಕೊಳ್ಳೋದು ಅಷ್ಟು ಸುಲಭದ ಮಾತಲ್ಲ ಅಂತ ನಾಸಾ ವಾದ ಮಾಡ್ತಿದೆ. ಜೂನ್ 14ನೇ ತಾರೀಕು ವಾಪಸ್ ಬರಬೇಕಾಗಿದ್ದ ಸುನಿತಾ ವಿಲಿಯಮ್ಸ್ ಅವರು ಜೂನ್ 26ನೇ ತಾರೀಕು ಬರುತ್ತಾರೆ ಅಂತ ನಾಸಾ ಹೇಳಿದ್ರು. ಆದರೆ ಇಲ್ಲಿಯವರೆಗೂ ಆಂತರಿಕ ತೊಂದರೆಗಳನ್ನು ಸರಿ ಮಾಡಿಕೊಳ್ಳೋದಕ್ಕೆ ಆಗುತ್ತಲೇ ಇಲ್ಲ. ಈಗ ಗಗನ ನೌಕೆಯಲ್ಲಿ ಮತ್ತಷ್ಟು ಸಮಸ್ಯೆಗಳು ಕಾಣಿಸುತ್ತಾ ಇದೆ. ಒಂದು ಸಮಸ್ಯೆಯನ್ನು ಸರಿ ಮಾಡಿದರೆ ಮತ್ತೊಂದು ಸಮಸ್ಯೆ ಕಾಣಿಸುತ್ತಾ ಇದೆ. ಇದೇ ಕಾರಣಕ್ಕಾಗಿ ವಾಪಸ್ ಬರುವ ದಿನಾಂಕವನ್ನು ಮತ್ತೊಮ್ಮೆ ಮುಂದೂಡಲಾಗಿದೆ. ಆದರೆ ಹೊಸ ದಿನಾಂಕ ಯಾವುದು ಅಂತ ನಾಸಾ ಇಲ್ಲಿಯವರೆಗೂ ಹೇಳಿಲ್ಲ. ಈ ವಿಚಾರದಲ್ಲಿ ಸದ್ಯಕ್ಕೆ ನಾಸಾ ಸಂಪೂರ್ಣವಾಗಿ ಸೈಲೆಂಟ್ ಆಗಿದೆ. ನಾಸಾದ ಈ ವಿಚಿತ್ರ ನಡೆ ನಿಜವಾಗಿಯೂ ಪ್ರತಿಯೊಬ್ಬರಿಗೂ ಆತಂಕಕ್ಕೆ ಕಾರಣ ಆಗಿದೆ. ಸ್ನೇಹಿತರೆ, ನಿಮಗೆ ಈ ವಿಚಾರ ಗೊತ್ತಿರಲಿ, ಒಂದು ಗಗನ ನೌಕೆ ಅಂತರಿಕ್ಷಕ್ಕೆ ಹಾರಿದ್ರೆ ಅದರಲ್ಲಿ ಇರುವ ಇಂಧನ 45 ದಿನಗಳಿಗೆ ಸಾಕಾಗುವಷ್ಟು ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಿ ಇಂಧನವನ್ನು ಸ್ವಲ್ಪ ಹೆಚ್ಚು ಕೂಡ ಮಾಡಬಹುದು. ಸುನಿತಾ ವಿಲಿಯಮ್ಸ್ ಅವರು ಹೋಗಿರುವ ಗಗನ ನೌಕೆಯಲ್ಲೂ ಕೂಡ 45 ದಿನಗಳಿಗೆ ಆಗುವಷ್ಟು ಇಂಧನ ತುಂಬಿಸಲಾಗಿತ್ತು. ಆದರೆ ಈಗ ಈ ಗಗನ ನೌಕೆ ಕೈಕೊಟ್ಟಿದೆ. ಇನ್ನು ಕೆಲವೇ ಕೆಲವು ದಿನಗಳಿಗೆ ಸಾಕಾಗುವಷ್ಟು ಇಂಧನ ಮಾತ್ರ ಬಾಕಿ ಉಳಿದಿದೆ. ಈಗ ಏನೇ ಮಾಡಿದರೂ ಶೀಘ್ರದಲ್ಲೇ ಮಾಡಬೇಕು, ಸಮಯವೇ ಇಲ್ಲ. ಒಂದು ಸಲ ಇಂಧನ ಖಾಲಿಯಾದರೆ ಸುನಿತಾ ವಿಲಿಯಮ್ಸ್ ಅವರು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾಗಿರುವ ಮುಖ್ಯವಾದ ಅಂಶ ಏನಪ್ಪಾ ಅಂದ್ರೆ, ನಾಸಾ ಸಾಮಾನ್ಯವಾಗಿ ಗಗನ ನೌಕೆಯನ್ನು ತಯಾರು ಮಾಡುತ್ತಾ ಇತ್ತು. ಆದರೆ ಈ ಬಾರಿ ವಿಮಾನ ತಯಾರಿಕಾ ಕಂಪನಿ ಒಂದು ನಾಸಾ ಜೊತೆ ಕೈ ಜೋಡಿಸಿದೆ. ವಿಮಾನ ತಯಾರಿಕಾ ಕಂಪನಿ ಈ ಬಾರಿ ಗಗನ ನೌಕೆಯನ್ನು ತಯಾರಿಸಿದೆ. ಈ ಗಗನಯಾನದ ಹಿಂದೆ ಏನು ಪ್ಲಾನ್ ಇದೆ, ಈ ವಿಮಾನ ಕಂಪನಿಯ ಅಸಲಿ ಉದ್ದೇಶ ಆದರೂ ಏನಿತ್ತು ಅಂತ ಇಡೀ ವಿಶ್ವವೇ ಈಗ ಪ್ರಶ್ನೆ ಕೇಳುತ್ತಾ ಇದೆ. ಈ ಎಲ್ಲ ಪ್ರಶ್ನೆಗಳಿಗೆ ಒಂದು ಇಂಟ್ರೆಸ್ಟಿಂಗ್ ಆದ ಉತ್ತರ ಕೂಡ ಇದೆ ನೋಡಿ. ಸಾಮಾನ್ಯವಾಗಿ ಖಾಸಗಿ ಕಂಪನಿಗಳು ಗಗನಯಾನಕ್ಕೆ ಎಂಟ್ರಿ ಕೊಡುತ್ತೆ ಅಂದರೆ ಅದರ ಹಿಂದೆ ದುಡ್ಡು ಮಾಡುವ ಉದ್ದೇಶ ಇದ್ದೇ ಇರುತ್ತೆ. ಈ ಉದ್ದೇಶ ಏನಪ್ಪಾ ಅಂದರೆ ಬಾಹ್ಯಾಕಾಶದ ಟೂರಿಸಂ. ಹೌದು ಸ್ನೇಹಿತರೆ, ನಾವು ಬೇರೆ ದೇಶಕ್ಕೆ ಪ್ರವಾಸಕ್ಕೆ ಹೋದಂತೆ ಬಾಹ್ಯಾಕಾಶಕ್ಕೂ ಕೂಡ ಹೋಗಿ ಅಲ್ಲಿ ಸುತ್ತಕೊಂಡು ಬರುವ ಪ್ಲಾನ್ ಅನ್ನು ನಾಸಾ ಮತ್ತು ಈ ಪ್ರೈವೇಟ್ ಏರೋಪ್ಲೇನ್ ಕಂಪನಿ ಸೇರಿಕೊಂಡು ಮಾಡಿತ್ತು. ಇದೇ ಕಾರಣಕ್ಕೆ ಸ್ಟಾರ್ ಲೈನರ್ ಎಂಬುವ ಗಗನ ನೌಕೆಯನ್ನು ಈ ವಿಮಾನದ ಕಂಪನಿ ರೆಡಿ ಮಾಡಿತ್ತು.
ಬಾಹ್ಯಾಕಾಶದ ಕುತೂಹಲ ಸಾಮಾನ್ಯ ಜನರಿಗೂ ಕೂಡ ಇದೆ. ಮೊದಲೆಲ್ಲ ವಿಜ್ಞಾನಿಗಳು ಮಾತ್ರ ಬಾಹ್ಯಾಕಾಶದ ಮೇಲೆ ಆಸಕ್ತಿ ಇಟ್ಕೊಂಡಿದ್ರು. ಆದರೆ ಈಗ ಆಸಕ್ತಿ ವಿಸ್ತೀರ್ಣೆ ಆಗಿದೆ. ಹಾಗಾಗಿ ಬಾಹ್ಯಾಕಾಶದ ಟೂರ್ ಮಾಡುವ ಯೋಜನೆ ನಾಸಾ ಮಾಡಿಕೊಂಡಿತ್ತು. ಭೂಮಿಯಿಂದ ಪ್ರವಾಸಿಗರನ್ನು ಹೊತ್ಕೊಂಡು ಹೋಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ಹೋಗಿ ಅಲ್ಲೇ ಕೆಲ ದಿನಗಳ ಕಾಲ ಉಳಿದು ಮತ್ತೆ ಭೂಮಿಗೆ ವಾಪಸ್ ಬರುವ ಯೋಜನೆ ಇದು. ಆದರೆ ಗಗನಯಾನ ಮಾಡೋದು ಅಷ್ಟು ಸುಲಭ ಅಲ್ಲವೇ ಅಲ್ಲ. ಸಾಮಾನ್ಯ ಜನರಿಗೆ ಬಾಹ್ಯಾಕಾಶಕ್ಕೆ ಹೋಗುವ ಸುದೀರ್ಘ ಅವಧಿಯ ಅಭ್ಯಾಸ ಮಾಡಿಸೋದು ಖಂಡಿತ ಆಗೋದಿಲ್ಲ. ಯಾಕಪ್ಪ ಅಂದರೆ ವರ್ಷಗಟ್ಟಲೆ ನಿರಂತರವಾಗಿ ಟ್ರೈನಿಂಗ್ ಮಾಡಬೇಕು. ಇದೇ ಕಾರಣಕ್ಕಾಗಿ ಗಗನ ನೌಕೆಯನ್ನು ವಿಶೇಷವಾಗಿ ತಯಾರಿಸಲಾಗಿತ್ತು. ಕೇವಲ ಗಗನ ನೌಕೆಯನ್ನು ನಂಬಿಕೊಂಡು ಜನರನ್ನು ಇಳಿಸೋಕೆ ಆಗಲ್ಲ, ಅದಕ್ಕೆ ಪ್ರಯೋಗಗಳು ಆಗಲೇಬೇಕು. ಇದೇ ಪ್ರಯೋಗವನ್ನು ಈಗ ಮಾಡಿದ್ದು. ಹಾಗಾಗಿ ಸುನಿತಾ ವಿಲಿಯಮ್ಸ್ ಮತ್ತು ಬೇರಿ ವಿಲ್ಮೋರ್ ಅನುಭವಿ ಗಗನಯಾತ್ರಿಗಳನ್ನು ಬಾಹ್ಯಾಕಾಶಕ್ಕೆ ಕಳಿಸಿ ಯಾವ ರೀತಿ ಪ್ರಯಾಣ ಆಗುತ್ತೆ ಅನ್ನೋದನ್ನು ನೋಡಿಕೊಳ್ಳುವ ದೃಷ್ಟಿಯಲ್ಲಿ ಈ ಗಗನಯಾತ್ರೆಯನ್ನು ಕೈಗೊಂಡಿದ್ದಂತೆ. ಆದರೆ ಈ ಮೊದಲ ಪ್ರಯತ್ನದಲ್ಲೇ ನಾಸಾ ಸೋತು ಹೋಗಿದೆ. ಸುನೀತಾ ವಿಲಿಯಮ್ಸ್ ಅವರು ಈಗ ಸಿಕ್ಕಿ ಹಾಕಿಕೊಂಡಿದ್ದಾರೆ. ದೊಡ್ಡ ದೊಡ್ಡ ಎರಡು ಸಂಸ್ಥೆಗಳು ದುಡ್ಡು ಮಾಡುವ ಸಲುವಾಗಿ ಸುನೀತಾ ವಿಲಿಯಮ್ಸ್ ಅವರ ಪ್ರಾಣ ಅಪಾಯದಲ್ಲಿ ಇದೆ. ಇವತ್ತು ದಿನಾಂಕ 10/7/2024 ಸಂಜೆ 7:30 ಅಥವಾ ರಾತ್ರಿ 8:30ಗೆ ಸುನೀತಾ ವಿಲಿಯಮ್ಸ್ ಅವರು ಪ್ರಪಂಚದ ಜನರನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದಾರೆ. ಈ ವಿಚಾರದ ಬಗ್ಗೆ ನಾಸಾ ಸಂಸ್ಥೆಯೇ ಹೇಳಿಕೆ ಕೊಟ್ಟಿದೆ. ಸುನೀತಾ ವಿಲಿಯಮ್ಸ್ ಅವರು ಲೈವಲ್ಲಿ ಮಾತನಾಡೋದನ್ನ ನೀವು ನೇರವಾಗಿ ನೋಡಬಹುದು. NASA plus, NASA television, NASA app, NASA YouTube ಚಾನೆಲಲ್ಲಿ live ಬರುತ್ತೆ. ಸುನೀತಾ ವಿಲಿಯಮ್ಸ್ ಅವರು ಏನು ಮಾತನಾಡುತ್ತಿದ್ದಾರೆ ಎಂಬುದನ್ನು ಕಾತುರದಿಂದ ಕಾಯುತ್ತಿದ್ದಾರೆ. ಒಂದು ಇಂಟೆಲಿಜೆಂಟ್ ರಿಪೋರ್ಟ್ ಹೇಳಿರೋ ಪ್ರಕಾರ ಸುನೀತಾ ವಿಲಿಯಮ್ಸ್ ಅವರು ಭೂಮಿಗೆ ಬರುವ ಸಾಧ್ಯತೆ ತುಂಬ ಕಮ್ಮಿ ಇದೆ. ಎಷ್ಟು ಕಮ್ಮಿ ಇದೆ ಅಂದರೆ 100ರಲ್ಲಿ ಕೇವಲ 1% ಮಾತ್ರ. ಇದು ನಿಜ ಆಗದಿರಲಿ ಅಂತ ದೇವರಲ್ಲಿ ಬೇಡಿಕೊಳ್ಳೋಣ. ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡು ಸಾವು ಬದುಕಿನ ನಡುವೆ ಹೋರಾಡುತ್ತಿರುವ ಭಾರತ ದೇಶದ ಹೆಮ್ಮೆಯ ಪುತ್ರಿ ಸುನೀತಾ ವಿಲಿಯಮ್ಸ್ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.